balagraha ಆಗಿ ಹೊರಟೋಯ್ತು. ಇವಾಗ ನಾವು ಬಾಲಗ್ರಹಕ್ಕೆಲ್ಲ ನಾವು ಏನೇನು ಪರಿಹಾರ ಮಾಡಬೇಕು ಎಲ್ಲ ಮಾಡಿರ್ತೀವಿ. ಅದು balagraha ಹೋಗಿದೆ ಮಗುವಿನಲ್ಲಿ, ಅದು ಒಂದು balagraha ಕಳೆದಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗತ್ತೆ ಅಂತ ಒಂದು ಕಮೆಂಟ್ ಹಾಕಿದ್ರು. ಒಳ್ಳೆ balagraha ಕಳೆದಿದೆ, ಇವಾಗ ನಾವು ಆ ಬಾಲಗ್ರಹದ ಬುಕ್ಕನ್ನು ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಿದ್ದು. ಸೊ ಈ ಒಂದು ಕ್ವಶನ್ ಕೂಡ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel, Nanu Nanna Life. ಇವತ್ತು ಫ್ರೆಂಡ್ಸ್ ಸಾಕಷ್ಟು ಕ್ವಶನ್ಸ್ ಬರ್ತಾ ಇತ್ತು. ಸೊ ಹಾಗಾಗಿ ಒಂದು balagraha ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋದಿತ್ತು, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತಂದರೆ ಒಂದಷ್ಟು ಬೇಜಾರಿತ್ತು. ಇವಾಗ ಏನು ನಡೀತಾ ಇದೆ, ಹುಬ್ಳಿ ಅನ್ಕೊತೀನಿ, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಬಟ್ ಆದರೆ ಅಲ್ಲಿ ಒಂದು ಮಗುಗೆ ಏನಾಗಿತ್ತು ಅದು ನನಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೂ ಕೂಡ ಇಷ್ಟ ಇಲ್ಲ. ಸೊ ಎಲ್ರಿಗೂ ಗೊತ್ತಿರುತ್ತೆ. ಅದಕ್ಕೆ ಸ್ವಲ್ಪ ಒಂದು ತಕ್ಕ ಮಟ್ಟಿಗೆ ನ್ಯಾಯ ಸಿಕ್ಕಿದೆ. ಬಟ್ ಅವ್ನು ಸತ್ರು ಕೂಡ, ಬಟ್ ಆದರೂ ಕೂಡ ಆ ಮಗು ಜೀವ ಹೋಯಿತು. ಮತ್ತು ಆ ಮಗು ಏನು ಹಿಂಸೆ ಪಟ್ಟಿತ್ತು ಆವಾಗ ಅಂತ ನೆನ್ಸ್ಕೊಂಡಾಗೆಲ್ಲ ತುಂಬ ಸಖತ್ತು ಬೇಜಾರಾಗ್ತಾಯಿತ್ತು. ಹಾಗಾಗಿ ನಾನು ಯಾವುದೇ ವಿಡಿಯೋನ ಹಾಕ್ತಿರ್ಲಿಲ್ಲ, ಮನಸ್ಸೇ ಸರಿ ಇರಲಿಲ್ಲ. ನನ್ನ ಒಂದು ಏನು ಮೈಂಡ್ ಹೆಂಗಿರುತ್ತೋ ಹಾಗೆ ಬರುತ್ತೆ ವಿಡಿಯೋ ಕೂಡ. ಸೊ ಹಾಗಾಗಿ ನಾನು ವಿಡಿಯೋ ಮಾಡೋದಕ್ಕೆ ಹೋಗೇ ಇರಲಿಲ್ಲ, ಸುಮ್ಮನೆ ಸೈಲೆಂಟ್ ಆಗಿಬಿಟ್ಟಿದ್ದೆ. ಸರಿ ಅಂದ್ಬಿಟ್ಟು ಇವಾಗ ತುಂಬ ಕಮೆಂಟ್ಸ್ ಬರ್ತಾ ಇತ್ತು. ಸೊ balagraha ಆಗಿ ಹೊರಟೋಯ್ತು, ಇವಾಗ ನಾವು ಬಾಲಗ್ರಹಕ್ಕೆಲ್ಲ ನಾವು ಏನೇನು ಪರಿಹಾರ ಮಾಡಬೇಕು ಎಲ್ಲ ಮಾಡಿರ್ತೀವಿ. ಅದು balagraha ಹೋಗಿದೆ ಮಗುವಿನಲ್ಲಿ, ಅದು ಒಂದು balagraha ಕಳೆದಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗತ್ತೆ ಅಂತ ಒಂದು ಕಮೆಂಟ್ ಹಾಕಿದ್ರು. ಬಹಳ ಒಳ್ಳೆ ಪ್ರಶ್ನೆ ಅದು. ಸೊ ಹಾಗಾಗಿ ನಾನು ಅದಕ್ಕೆ ಕ್ಲಾರಿಫೈ ಕೊಡೋಣ. ಹಾಗೇನೆ ಬಾಲಗ್ರಹದ ಬುಕ್ಕನ್ನು, ಈ ಒಂದು balagraha ಬಿಟ್ಟೋದ್ಮೇಲೆ ಬಾಲಗ್ರಹದ ಬುಕ್ಕನ್ನು ಏನು ಮಾಡಬೇಕು ಅಂತ ಕೂಡ ಕಮೆಂಟ್ಸ್ ಬರ್ತಾಯಿತ್ತು. ಹಾಗಾಗಿ ಇದಕ್ಕೆ ನಾನು ಕ್ಲಾರಿಫೈ ಕೊಡೋಣ, ಹೇಳೋಣ ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಹಾಗಿದ್ರೆ ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಎಲ್ರಿಗೂ ಕೂಡ ಶೇರ್ ಮಾಡ್ಕೊಂಡು, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊತೀನಿ. ಸೊ ಇವಾಗ ವಿಷಯಕ್ಕೆ ಬಂದ್ಬಿಡೋಣ ಫ್ರೆಂಡ್ಸ್. ಏನಂದರೆ ಅದೇ balagraha ಮಗುಗೆ ಆಗಿದೆ. ಸೊ ಇವಾಗ ನಾವು ಪರಿಹಾರ ಎಲ್ಲ ಮಾಡಿದ್ದೀವಿ, ಮಗುವಿನಲ್ಲಿ balagraha ಹೋಗಿದೆ, ಕಡಿಮೆ ಆಗಿದೆ, ಬಿಟ್ಟೋಗಿದೆ balagraha ಅಂತ ನಮಗೆ ಯಾವ ರೀತಿ ಗೊತ್ತಾಗುತ್ತೆ, ನಾವು ಅದನ್ನು ಯಾವ ರೀತಿ ತಿಳ್ಕೊಳ್ಳೋದು ಅಂತ ಕ್ವಶನನ್ನು ಕೇಳಿದಂಥದ್ದು. ಸೊ ಮೊದಲಿಗೆ ನಾನು ಹೇಳಿದ್ದೀನಿ ಬಾಲಗ್ರಹದ ಸಿಂಪ್ಟಮ್ಸು. ನಾನು ಒಂದು ಸರಿ ಅಲ್ಲ, ಎರಡು ಸಲ ಮೂರು ಸಲ ಹೇಳೇ ಬಿಟ್ಟಿದ್ದೀನಿ ಆಲ್ರೆಡಿ ಎಲ್ಲ ವಿಡಿಯೋಸ್ಗಳಲ್ಲಿ ಸಿಂಪ್ಟಮ್ಸ್ ಏನೇನಿರುತ್ತೆ ಅಂತ. ಸೊ ಮಗುವಿನಲ್ಲಿ ಆ ಒಂದು ಸಿಂಪ್ಟಮ್ಸ್ಗಳು ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಲೂಸ್ ಮೋಷನ್ ಆಗಿರ್ಬೋದು, ಕಣ್ಣುಜ್ಜು ಅಂತ ಆಗಿರ್ಬೋದು, ಮಂಕು ಮಂಕಾಗಿರುತ್ತೆ ಮಗು, ಯಾವುದೋ ಒಂದು ಮೂಲೆ ನೋಡ್ಕೊಂಡಿರುತ್ತೆ ಮಗು. ಆ ಒಂದು ಸಿಂಪ್ಟಮ್ಸ್ಗಳು ಕಡಿಮೆ ಆಗ್ತಾ ಬರುತ್ತೆ. ಕಾಲಕ್ರಮೇಣ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಮಗು ತುಂಬ ಆಕ್ಟಿವ್ ಆಗಿರುತ್ತೆ, ತುಂಬ ನಗಾಡುತ್ತೆ, ಆರಾಮಾಗಿರುತ್ತೆ, ಅಳೋದು ಕಡಿಮೆ ಆಗುತ್ತೆ, ಕಿರಿಕಿರಿ ಮಾಡ್ಕೊಳ್ಳೋದು ಕಡಿಮೆ ಆಗುತ್ತೆ, ಊಟ ಚೆನ್ನಾಗಿ ಮಾಡುತ್ತೆ, ಹಾಲು ಚೆನ್ನಾಗಿ ಕುಡಿಯುತ್ತೆ. ಈ ಒಂದು ಸಿಂಪ್ಟಮ್ಸ್ಗಳು ಮಗುವಿನಲ್ಲಿ balagraha ಕಳೆದಿದೆ ಅಂತಲೇ ಅರ್ಥ. ಸೊ ದೊಡ್ಡ ಮಕ್ಕಳಾದರೆ ಹಠ ಮಾಡೋದನ್ನ ಕಡಿಮೆ ಮಾಡ್ತಾರೆ, ಚಿಕ್ಕ ಮಕ್ಕಳಾದರೆ ಅಳೋದು, ಚೀರೋದು, ಮತ್ತು ಚಂಡಿ ಹಿಡಿಯೋದು ಅಂತ ಹೇಳ್ತಾರಲ್ಲ, ಚಂಡಿ ಹಿಡಿಯೋದು, ಮತ್ತು ಕಣ್ಣು ರೆಪ್ಪೆ ನಿಗ್ರುಕೊಂಡಂಗೆ ಆಗೋದು, ಇದೆಲ್ಲ ಸಿಮ್ಟಮ್ಸು ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಮಗು ಆರಾಮ್ಸೆ ಆಟ ಆಡ್ಕೊಂಡಿರುತ್ತೆ, ಹೊಟ್ಟೆ ತುಂಬ ಹಾಲು ಕುಡಿಯುತ್ತೆ, ಆ್ಯಕ್ಟಿವ್ ಆಗಿರುತ್ತೆ. ಮಗು ಅಳ್ತಾ ಇದೆ ಅಂತ ಅಂದಿದ ತಕ್ಷಣ ಬಾಲಗ್ರಹನೇ ಅಂತ ತಿಳ್ಕೊಂಬೇಡಿ ಅಂತ ಕೂಡ ಹೇಳಿದ್ದೀನಿ. ಮಗು ಹೊಟ್ಟೆ ನೋವಿಂದ, ಕೊಲಿಕ್ ಪೇನ್ ಅಂತ ಏನು ಹೇಳ್ತೀವಿ, ಹೊಟ್ಟೆ ನೋವಿಂದ ಈ ಸಮಸ್ಯೆಯಿಂದ ಮಗು ಹತ್ತಿರ್ಬೋದು. ಅದಕ್ಕೆಲ್ಲ ನನ್ನ ಚಾನಲಲ್ಲಿ ನಾನು ಆಲ್ರೆಡಿ ಹೋಮ್ ರೆಮಿಡಿಗಳು ಕೂಡ, ಎಲೆ ಕಾಯಿಸಿ ಹಾಕೋದು, ಮಗುವಿನ ಹೊಟ್ಟೆಗೆ ಎಲೆ ಕಾಯಿಸಿ ಹಾಕೋದು, ಮತ್ತು ಗ್ಯಾಸ್ಟ್ರಿಕಾ ಅಂತ ಒಂದು ಸಿರಪ್ ಬರುತ್ತೆ, ಡಾಕ್ಟರೇ ಬರ್ಕೊಟ್ಟಿದ್ದಂಥದ್ದು ಅದು. ಸೊ ಆ ಥರ ಒಂದು ಸಿರಪನ್ನು ಹಾಕಿದ್ರೂ ಕೂಡ ನೀವು ಮಗುವಿನ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ, ಕೊಲಿಕ್ ಪೇನ್ ಕಮ್ಮಿ ಆಗುತ್ತೆ. ಆವಾಗ ಮಗು ಆರಾಮ್ಸೆ ಆಟ ಆಡ್ಕೊಂಡಿರುತ್ತೆ. ಸೊ ನೀವು ಬಾಲಗ್ರಹದ ಸಿಂಪ್ಟಮ್ಸ್ ಕಂಡಿದ ತಕ್ಷಣ ನೀವು ಬಾಲಗ್ರಹಕ್ಕೆ ಏನೇನಿದೆ ಪರಿಹಾರಗಳು ಅದೆಲ್ಲವನ್ನ ಮಾಡ್ಕೊಳ್ಳಿ. ಮಾಡ್ಕೊಂಡ್ರೂ ಕೂಡ ಕಡಿಮೆ ಆಗಿಲ್ಲ ಅಂದರೆ ಮಗುಗೆ ಗ್ಯಾಸ್ಟ್ರಿಕಾ ಸಿರಪ್ ಕೂಡ ಹಾಕಿ, ಮತ್ತು ಮಗುಗೆ ಎಲೆಕಾಯಿ ಸಾಕೋದು, ಈ ರೀತಿ ಪ್ರಾಬ್ಲಮ್ಸ್ಗಳಿಂದ ಮಗು ಅಳ್ತಾ ಇರ್ಬೋದು. ಎಲ್ಲ ರೀತಿ ಕೂಡ ನಾವು ನೋಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ನಾನು ಬಾರಿ ಬಾರಿ ಹೇಳ್ತಾನೆ ಇರ್ತೀನಿ, ಸಲ ಸಲ ಹೇಳ್ತಾ ಇರ್ತೀನಿ, ಒಂದು ಸಲ ಅಲ್ಲ ಮೂರು ಮೂರು ನಾಲ್ಕು ಸಲ ಹೇಳೇ ಬಿಟ್ಟಿದ್ದೀನಿ. ಏನಂದರೆ ಎಲ್ಲವ ಕಡೆಯಿಂದ ಕೂಡ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಮಗುಗೆ ಮಾತಾಡೋದಕ್ಕಾಗಲ್ಲ, ನಮ್ಗೆ ಇದೇ ನೋವಿದೆ, ನಮ್ಗೆ ಈ ರೀತಿ ಆಗ್ತದೆ ಅಂತ ಹೇಳೋದಕ್ಕಾಗಲ್ಲ. ಸೊ ಹಾಗಾಗಿ ಮಗು ಯಾವ ನೋವಿಂದ ಬಳಲ್ತಾ ಇದೆ ಅಂತ ನೀವು ತಿಳ್ಕೊಳ್ಳೋದು ಮೇಯ್ನು. ಸೊ ನೀವು ಬಾಲಗ್ರಹದ ಸಿಂಪ್ಟಮ್ಸ್ ಇದ್ದು ನೀವು ಪರಿಹಾರ ಮಾಡಿಕೊಂಡ್ರು ಮಗು ಅಳೋದು ಕಡಿಮೆ ಆಗಿಲ್ಲ ಅಂತಂದರೆ ನೀವು ಡಾಕ್ಟರ್ ಹತ್ರ ಕೂಡ ಕನ್ಸಲ್ಟ್ ಮಾಡಿ, ನೆಗ್ಲೆಕ್ಟ್ ಮಾಡಬೇಡಿ. ಮತ್ತು ಏನು ಒಂದು ಗ್ಯಾಸ್ಟ್ರಿಕಾ ಸಿರಪ್ ಬಗ್ಗೆ ಹೇಳಿದ್ದೀನಿ ಆಲ್ರೆಡಿ, ನಾನು ಶೇರ್ ಮಾಡಿದ್ದೀನಿ, ಎಂಡ್ ಸ್ಕ್ರೀನಲ್ಲಿ ಮತ್ತೆ ಶೇರ್ ಮಾಡ್ತೀನಿ, ನೀವು ನೋಡಿ. ಆ ಸಿರಪ್ ಹಾಕಿ ಮಗುಗೆ ತಂಪಾಗುತ್ತೆ ಹೊಟ್ಟೆ, ಆರಾಮಾಗಿ ಕೊಲಿಕ್ ಪೇನ್ ಕಡಿಮೆ ಆಗುತ್ತೆ, ಆರಾಮಾಗಿ ನಿದ್ದೆ ಮಾಡುತ್ತೆ. ನಿಜಕ್ಕೂ ಕೂಡ ನಾನು ಸಾನ್ವಿಗೆಲ್ಲ ಬಳಸಿದ್ದೀನಿ ಅದನ್ನು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ನೀವು ಅದನ್ನೆಲ್ಲ ನೋಡ್ಬೋದು. ಮತ್ತು ವಾಮಿಟಿಂಗ್ ಆಗೋದು, ಲೂಸ್ ಮೋಷನ್ನು, ತುಂಬ ಹಸ್ರಸ್ರಾಗಿ ಬೇದಿ ಮಾಡ್ತಾ ಇರುತ್ತೆ ಮಗು, ಇದೆಲ್ಲ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದಿಷ್ಟೆಲ್ಲ ಕಡಿಮೆ ಆದರೆ ಆರಾಮ್ಸೆ ಮಗು ಆರಾಮಾಗಿ ಆಟ ಆಡ್ಕೊಂಡಿರುತ್ತೆ. ಸೊ ಇನ್ನೂ ಬೇರೆ ಏನಾದರೂ ಕ್ವಶನ್ಸ್ ಇದ್ದರೆ ನೀವು ಕೇಳಿ, ಖಂಡಿತ ನಾನು ಆನ್ಸರ್ ಮಾಡೇ ಮಾಡ್ತೀನಿ. ಕಮೆಂಟಲ್ಲಾದರೂ ಆನ್ಸರ್ ಮಾಡ್ತೀನಿ ನಾನು, ಅಥವಾ ಅದಕ್ಕೆ ನಾವು ಬ್ರೀಫ್ ಎಕ್ಸ್ಪ್ಲೇಷನ್ ಕೊಟ್ಟರೆ ಮಾತ್ರನೇ ಅರ್ಥ ಆಗೋದು ಅಂದರೆ ನಾನು ವೀಡಿಯೋ ಮಾಡಿ ಹಾಕೇ ಹಾಕ್ತೀನಿ. ಸೊ ನಾನು ಯಾರಿಗೂ ಕಮೆಂಟಲ್ಲಿ ಉತ್ತರ ಕೊಟ್ಟಿಲ್ಲ ಅನ್ನೋ ಒಂದು ಪ್ರಮೇಯನೇ ಇಲ್ಲ, ಎಲ್ಲ ಕಮೆಂಟ್ಗೂ ಕೂಡ ಆನ್ಸರ್ ಮಾಡ್ತೀನಿ, ವೀಡಿಯೋಗಳನ್ನೂ ಕೂಡ ನಾನು ಮಾಡ್ತಾ ಇರ್ತೀನಿ. ಬಟ್ ಏನಂದರೆ ವೀಡಿಯೋ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಮಗು ಇರೋದ್ರಿಂದ. ಸೊ ಮಗು ಇರೋದ್ರಿಂದ ಸ್ವಲ್ಪ ಈಗ ಅಮ್ಮೋಗೆ ಸ್ಕೂಲ್ ರಜಾ ಕೂಡ ಬಂದ್ಬಿಟ್ಟಿದೆ. ರಜಾ ಬಂದಿರೋದ್ರಿಂದ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ, ಮತ್ತು ವೀಡಿಯೋಗಳು ಮಾಡೋದು ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ಸ್ವಲ್ಪ ಒಂದು ಮಗುಗೆ ಯಾವ ರೀತಿ ಏನಾಯಿತು ಅಂತ ನಿಮಗೆಲ್ಲ ಗೊತ್ತಿದೆ, ಹುಬ್ಳಿಲಿ ಅನಿಸುತ್ತೆ ಅದು. ಆ ಒಂದು ವಿಷಯ ಕೂಡ ಮನ್ಸಿಗೆ ತುಂಬ ನೋವಾಗ್ಬಿಡ್ತು, ಹೆಂಗಪ್ಪ ಹೆಣ್ಮಕ್ಳನ್ನ ಸಾಕೋದು ಅಂತ ಅನಿಸ್ಬಿಡುತ್ತೆ. ಹಾಗೆ ನಾನು ಏನು ಹೇಳ್ತೀನಿ ಅಂದರೆ, ಗಂಡು ಮಕ್ಳು ಹೆಣ್ಣು ಮಕ್ಳಿಗೆ ಗುಡ್ ಟಚ್ಚು ಬ್ಯಾಡ್ ಟಚ್ಚು ಹೇಳ್ಕೊಡೋದಕ್ಕಿಂತ ಜಾಸ್ತಿ ನಾವು ಗಂಡು ಮಕ್ಕಳಿಗೆ ಯಾವುದು ಗುಡ್ ಟಚ್ಚು ಬ್ಯಾಡ್ ಟಚ್ಚು ಅದನ್ನು ಕೂಡ ಹೇಳಿ ಬೆಳೆಸ್ಬೇಕಾಗತ್ತೆ. ಗಂಡು ಹೆಣ್ಣು ಇಬ್ರಿಗೂ ಕೂಡ ಹೇಳಿ ಬೆಳೆಸ್ಬೇಕಾಗತ್ತೆ ಅನ್ನೋದು ಒಂದು ನನಗೆ ಅನ್ನಿಸ್ತಾ ಇತ್ತು.
ಸೊ ಅದನ್ನು ಜಾಸ್ತಿ ಮಾತಾಡೋದಕ್ಕೂ ನನಗೆ ತುಂಬ ಜಾಸ್ತಿ ಕಿರಿಕಿರಿ ಅನಿಸ್ಬಿಡುತ್ತೆ ಯಾಕೋ. ಅಂದರೆ ಮಕ್ಕಳು, ಚಿಕ್ಕ ಮಕ್ಕಳು ಇರೋರಿಗೆ ಅದು ಗೊತ್ತಾಗ್ಬಿಡುತ್ತೆ, ಬೇಗ ಕನೆಕ್ಟ್ ಆಗುತ್ತೆ ಅದು. ಹಾಗಾಗಿ ಅಷ್ಟೇ. ಸೊ ಏನು ಅದನ್ನೇ ಹೇಳ್ಕೊಬೇಕಂತ ಏನಿರಲಿಲ್ಲ ನನಗೆ. ಯಾಕೆ ವಿಡಿಯೋ ಲೇಟ್ ಆಗ್ತಿದೆ ಅಂತ ಅಷ್ಟೇ ನಾನು ಹೇಳೋದಕ್ಕೆ ಹೊರಟಿದ್ದು, ಮರಿ ಆಗ್ತದೆ ಹೇಳೋದಕ್ಕೆ ಹೊರಟಿದ್ದು ಅಷ್ಟೇ. balagraha ಕಳೆದಿದೆ, ಇವಾಗ ನಾವು ಆ ಬಾಲಗ್ರಹದ ಬುಕ್ಕನ್ನು ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಿದ್ದು. ಸೊ ಈ ಒಂದು ಕ್ವಶನ್ ಕೂಡ ಒಳ್ಳೆಯದು, ಯಾಕಂದರೆ ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಏನಂದರೆ ಅದು ನಿಮ್ಮ ಕಡೆ ಇವಾಗ ಹರಿಯೋ ನೀರಿದ್ರೆ ನೀವು ಹರಿಯೋ ನೀರಿಗೆ ಬಿಡ್ಬೋದು, ಆ ಒಂದು ಬುಕ್ಕನ್ನು ಹರಿಯೋ ನೀರಿಗೆ ಬಿಡ್ಬೋದು. ಹರಿಯೋ ನೀರು ಸಿಗೋದಿಲ್ಲ ನಿಮ್ಮ ಕಡೆ, ಅದು ಇಲ್ಲ ಅಂತ ಹೇಳಿದ್ರೆ ನೀವು ಅರಳಿ ಮರದ ಕೆಳಗಡೆ ಕೂಡ ನೀವು ಆ ಬುಕ್ಕನ್ನು ಇಡ್ಬೋದು. ಸೊ ಈ ರೀತಿ ಅದನ್ನು ನೀವು ವಿಸರ್ಜನೆ ಮಾಡ್ಬೋದು. ಅಂದರೆ ಹರಿಯೋ ನೀರಿಗಾದರೂ ಬಿಡ್ಬೋದು, ಅರಳಿ ಮರದ ಕೆಳಗಡೆನಾದರೂ ನೀವು ಅದನ್ನು ಇಡ್ಬೋದು. ಹಾಗೆ ಬಾಲಗ್ರಹದ ಬುಕ್ಕು ಹೇಗಿರುತ್ತೆ ಅಂತ ಆಲ್ರೆಡಿ ಕೂಡ ನಾನು ತೋರಿಸಿದ್ದೀನಿ, ಮತ್ತೆ ತೋರಿಸ್ತಾ ಇದ್ದೀನಿ. ಸೊ ಬಾಲಗ್ರಹದ ಬುಕ್ಕು ಈ ರೀತಿ ಇರುತ್ತೆ. ಇದನ್ನು ನಾವು ಓದಬಾರ್ದು, ಓಕೆನಾ? ಇದನ್ನು ಓದಬಾರ್ದು, ಮಗುವಿನ ತಲೆ ಕೆಳಗಡೆ ಅಷ್ಟೇ ಇಡಬೇಕು, ಇದನ್ನು ಓದಬಾರ್ದು. ನಾನು ಕೂಡ ಸಾನ್ವಿಗೆ ತಲೆ ಕೆಳಗೆ ಇಡ್ತಿದ್ದೆ, ಇಡ್ತೀನಿ. ಅಮೋಘು ಕೂಡ ನಾನು ಇಟ್ಟಿದ್ದೀನಿ. ಹಾಗೆ ಇನ್ನೊಂದು, ಈಗ ಅಮೋಘ್ಗೆ ನಾನು ಬಾಲಗ್ರಹದ ಬುಕ್ಕನ್ನು ಬಳಸಿದ್ದೀನಿ. ಈಗ ನಾನು ಮತ್ತೆ ಸಾನ್ವಿಗೆ ಅದೇ ಬುಕ್ಕನ್ನು ಬಳಸ್ಬೋದಾ ಅಂದರೆ ಬಳಸಬಾರ್ದು, ಒಬ್ಬರಿಗೆ ಒಂದೇ ಬುಕ್ಕು. ಸೊ ಅಮೋಘ್ಗೆ ಬಳಸಿದ್ನ ನಾನು ಆಲ್ರೆಡಿ ಅದನ್ನು ಅರಳಿ ಮರದ ಹತ್ರ ಇಟ್ಟು ಅದನ್ನು ಬಿಟ್ಟಾಯಿತು. ಆ ನಂತರ ಈಗ ಸಾನ್ವಿಗೆ ಹೊಸದಾಗಿ ತೊಗೊಂಡು ಅದನ್ನು ಇಟ್ಟಿದ್ದು, ಒಂದನ್ನೇ ಇಬ್ಬರಿಗೆ ಬಳಸಬಾರ್ದು. ಸೊ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.